ಹಾಯ್ ಹಲೋ ನಮಸ್ಕಾರ, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನ್ ಆಗಿದೆ, ಇವಾಗ ಶುರು ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಮುಗೀತು ಕಂಪ್ಲೀಟಾಗಿ. ಸೊ ಇವತ್ತು ಅಡುಗೆಗೆ ಬಂದು ಬಿಸಿಲಿದೆ ಅಲ್ವಾ ತುಂಬ, ಮೊಸರು ಒಗ್ಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಮಾಡಲ್ಲ, ಸುನೀಲ್ ಮಾಡ್ತಾರಂತೆ. ಸೊ ರೈಸ್ ಮಾಡಿಟ್ಟಿದ್ದೀನಿ ನಾನು, ಹಾಗೆ ಸ್ವಲ್ಪ ಕ್ಯಾಂಟೀನ್ಗೆಲ್ಲ ಹೋಗಿ ಬರಬೇಕು. ನಾನು ರೆಡಿನೇ ಆಗಿಬಿಟ್ಟಿದ್ದೀನಿ. ಇವಾಗ ಮೊಸರು ಒಗ್ಗರಣೆನ ಯಾವ ರೀತಿ ಮಾಡ್ತಾರೆ ಅದು ಸುನಿಲ್ ಸ್ಟೈಲಲ್ಲಿ ಅಂತ ತೋರಿಸ್ತಾರೆ. ಬನ್ನಿ ನೋಡಿ, ಎಂಜಾಯ್ ಮಾಡಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಸೊ ನಮ್ಮ ಮಾಸ್ಟರ್ ಶೆಫ್ ಇಲ್ಲಿ ಮೊಸರು ತಂದಿಟ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಮೊಸರು ಒಗ್ಗರಣೆ ಮಾಡಲಿಕ್ಕೆ ಅಲ್ವಾ?
ಕರ್ಡ್ ರೈಸ್.
ಅದೇ ಕರ್ಡ್ ರೈಸ್ ಒಗ್ಗರಣೆ. ಕರ್ಡ್ ರೈಸ್ ಏನು ಎಲ್ಲರೂ ಮಾಡ್ತಾರೆ, ಕರ್ಡ್ಗೆ ರೈಸ್ ಹಾಕ್ಬಿಟ್ಟು. ನೀವೇನು ಮಾಡ್ತಾ ಇದ್ದೀರಾ? ಒಗ್ಗರಣೆ ರೀ, ಒಗ್ಗರಣೆ ಆಗ್ತಾ ಇಲ್ವಾ ಮೊಸರಿಗೆ?
ಮೊಸರನ್ನ.
ಮೊಸರನ್ನ ಮೊಸರನ್ನ ಅಂತೀರಲ್ಲ,
ಮೊಸರನ್ನ ಒಗ್ಗರಣೆ ಅಂತ ಬೇರೆ ಒಂದು, ಅದು ಮೊಸರನ್ನ.
ಮೊಸರು ಒಗ್ಗರಣೆ.
ಸೊ ಹ್ಞೂ
ಮೊಸರನ್ನ ಬೇರೆ, ಮೊಸರಿಗೆ ಅನ್ನ ಹಾಕೊಂಡು ತಿನ್ನೋದು. ಇದನ್ನ ಒಗ್ಗರಣೆ ಮಾಡ್ತಾ ಇದ್ದೀರಾ ಮಾಡ್ತಾ ಇಲ್ವಾ?
ಒಗ್ಗರಣೆ ಮಾಡಿ ಮತ್ತೆ ಮೊಸರನ್ನ ಮಾಡೋದು ಮತ್ತೆ.
ಹಾ ಅದೇ ಮತ್ತೆ ಮೊಸರು ಒಗ್ಗರಣೆ ಅಂತಾರೆ ಅದನ್ನ.
ಹ್ಞೂ.
ಅದೇ ಗೊತ್ತಿಲ್ಲ, ಸುಮ್ಮನೆ ಮಾತಾಡೋದು ಅದು ಇದು ಅಂದ್ಕೊಂಡು.
ಅಳ್ಬೇಕು ಅಳ್ಬೇಕು, ಗೊತ್ತಾಗ್ಬೇಕು ಹುಡುಗಿರ್ ಕಷ್ಟ. ಅಲ್ಲ ಇಡು ಮಗನ.
ನೆಕ್ಸ್ಟ್ ಕೊಡು, ಸಾಂಬಾರು ಸೊಪ್ಪು ಕೊಡಮ್ಮ.
ನೆಕ್ಸ್ಟ್ ಎಲ್ಲಿ ಮಗನ ಬಾಯ್ ಕಡೆ
ಕೊರೋನಾ.
ಇಲ್ಲೇ ಇದೆ ಬಾ.
ಬಿಡಲಿ, ಮಾಮ್ ಕೊಡುತ್ತೆ ಬಿಡ.
ಇದು ಚಿಲ್ಲಿ ತಗೊಂಡಿದ್ದೀರಾ?
ಆ ಚಿಲ್ಲಿ ತಗೊಂಡು ಬಾ.
ಮತ್ತೆ ಇನ್ನೇನು ತಗೊಂಡಿದ್ದೀರಾ? ಈರುಳ್ಳಿ ಎತ್ಕೊ ಬಂದ್ಬಿಟ್ಟು ಎಲ್ಲ ನಂಗೆ ಕೇಳೋದು. ವಾಶ್ ಮಾಡ್ಕೋಬೇಕು ಕರಿಬೇವು ಒಗ್ಗರಣೆಗೆ.
ವಾಶ್ ಮಾಡು ಬಾ.
ಹ್ಞೂ
ತಗೋ.
ಚಿಲ್ಲಿ
ವಾಶ್ ಮಾಡ್ಕೊ.
ಒನ್ ಟೂ ಸಾಕಲ್ವಾ?
ಹ್ಞೂ, ಎರಡು ವಾಶ್.
ಕೊಡಿ ಇದು. ಚೆನ್ನಾಗಿಲ್ಲ ಇದು, ವಾಟರ್ ಚೆಲ್ಲಬೇಕು.
ನಾನು ನೀರು ಕೊಡು ಕುಡಿ, ನಾನು ನೀರು ಕೊಡು ಕುಡಿಯೋಕೆ ಕುಡಿ.
ಬಾಯ್ಲಿ ಇದು ಚೆಲ್ಬಿಟ್ಟು ಬೇರೆ ತುಂಬಿಕೊಡ್ತೀನಿ.
ಕೊಡು, ಬೇರೆ ನೀರು ಕೊಡು, ನೀರು ಕುಡಿ.
ಹ್ಞೂ ಕೊಡಿ
ಯಾವುದು ವಾಟರ್ ಇದು?
ಚೆಲ್ಲು ಅದು.
ಫಸ್ಟ್ ಆಫ್ ಆಲ್ ಅಂದರೆ ಎರಡು ಈರುಳ್ಳಿ ತೊಗೊಂಡಿದ್ದೀವಿ. ಸೊ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಮತ್ತು ಹಾಗೆಯೇ ಹಸಿಮೆಣ್ಸಿನ್ಕಾಯಿ
ತಗೋಪ
ಸ್ವಲ್ಪ ಇರಬೇಕಲ್ವಾ ಟೇಸ್ಟಿ ಖಾರವಾಗಿ.
ತಗೋಪ ನೀರು. ಖಾರ ಖಾರವಾಗಿ ಇವ್ರಿಗೇನು ಜಾಸ್ತಿ ಖಾರನೇ ಇರ್ಬೇಕು ಇವ್ರಿಗೆ. ನೋಡಿ ಹೆಂಗೆ ಕಟ್ ಮಾಡ್ತಾರೆ ಅಂತ.
ಹ್ಞೂ,
ಎಲ್ಲ ಬಂದರೂ ಮಾಡ್ಕೊಡಲ್ಲ.
ಪಾಪ ಎಷ್ಟೆಲ್ಲ ಹೆಲ್ಪ್ ಮಾಡ್ಕೊಟ್ಟೆ ಹೆಂಡ್ತಿಗೆ.
ಎಷ್ಟೆಲ್ಲ ಹೆಲ್ಪ್ ಮಾಡ್ಕೊಟ್ಟೆ ಪಾಪ.
ಸಾಕಾಗಿದ್ದಾಳೆ ಕೆಲಸ ಮಾಡಿ ಎಲ್ಲ ಬಟ್ಟೆ ಹೋಗಿ.
ಬಟ್ಟೆ ಒಗ್ದು ಒಗ್ದು ಸಾಕಾಗಿದೆ ನನಗೆ. ಏ ಕರೆಕ್ಟಾಗಿ ಹಾಕು ಮಗನೇ ಕ್ಯಾಪ್.
ರೀ ಏನು ಮಾಡೋಕೆ ಮೂಡಿಲ್ಲ ಅಂತೆಲ್ಲ. ಸರಿ ಆಯಿತು ಮಮ್ಮ, ಮೊಸರು ತಗೊಬರ್ತೀನಿ,
ಆಹಾ, ಡೌ ರಾಜ ಡೌ ಮಾಡಬೇಡಿ.
ನೋ ವರಿ.
ಹಲೋ ಹಲೋ, ನಾ ಆ್ಯಕ್ಚುಲಿ ನಾನು ಏನು ಮಾಡಿ ಏನು ಮಾಡೋಕ್ಕೆ ಮೂಡಿಲ್ಲ ಅಂತ ಹೇಳಿಲ್ಲ.
ಸಿಂಪಲ್ಲಾಗಿ
ಏನು ಅಡುಗೆ ಮಾಡಲಿ ಅಂತ ಕೇಳಿದೆ. ಮೊಸರು ಒಗ್ಗರಣೆ ಮಾಡಬೇಡ ಮೊಸರು ಒಗ್ಗರಣೆ ಮಾಡಬೇಡ ಅಂದ್ಬಿಟ್ಟು.
ಅವನು ಯಾವಾಗಲೂ ಹೇಳ್ತಿದ್ದ ಬೇಡ ಸಿಂಪಲಾಗಿ ಮಾಡೋಣ ಆಯಿತು, ಮೊಸರು ಬಜ್ಜಿ ಇದ್ರ ಥರ ಮೊಸರನ್ನ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಚೆನ್ನಾಗಿ
ಹ್ಞೂ ಚೆನ್ನಾಗಿ ಕಟ್ ಮಾಡ್ತಿದ್ದಾರೆ.
ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಒನ್ ಒಂದು ತವಾ ಕೊಡಪ್ಪ,
ತವಾ ಪ್ಯಾನು ತವಾ ಕೊಟ್ಬಿಟ್ಟು ದೋಸೆ ಹಾಕ್ತೀರಾ, ಮೊಟ್ಟೆ ಹಾಕ್ತೀರಾ?
ಫ್ರೈ ಮಾಡ್ಕೊ ಪ್ಯಾನ್ ಕೊಡ್ಕೊಡ್ದೆ ಜಲ್ದಿ.
ಚಿಕ್ಕದ ದೊಡ್ಡದ?
ಚಿಕ್ಕ ಆಗಿದೆ, ಚಿಕ್ಕ ಚಿಕ್ಕ ಚಿಕ್ಕದೇ ಕೊಡು.
ಇದೆ ಸಾಕಾ?
ಓಕೆ, ನೈಸ್.
ವಾಶ್ ಮಾಡ್ಕೊಡ್ತೀನಿ.
ನೀರು ನೀರು ಹಾಕು.
ಜೇಡ ಎಲ್ಲ ಇರ್ತಾವಪ್ಪ, ಓಡಾಡಿರ್ತವೆ, ಅದಕ್ಕೆ.
ಓಕೆ,
ಗ್ಯಾಸ್ ಸ್ಟವ್ ಆನ್ ಮಾಡ್ಲಾ?
ನಾನು ಮಾಡು.
ಮತ್ತೊಂದು ಹಾಕಿಲ್ಲ. ಓಕೆ,
That's it. ತೊಳೆದಿಟ್ಟು ಅಕಸ್ಮಾತ್ ಇರುವೆ ಗಿರುವೆ ಓಡಾಡ್ತವೆ ಅಂದ್ರೆ ಅದಕ್ಕೂ ಮತ್ತೆ ತಿರ್ಗಾ ತೊಳ್ಕೊತೈತಾರೆ ನಮ್ಮ ಮಿಸ್ಸಸ್.
ಮಾಡ್ಕೊಡ್ತಾರೆ ಸುಮ್ಮನೆ. ಅಂದರೆ ತೊಳ್ಕೊಬೇಕು.
ಸ್ವಲ್ಪ ಲೈಟಾಗಿ ಆಯಿಲ್ ಮತ್ತು ಜೀರಿಗೆ ಮತ್ತು ಕಡಲೆಕಾಳು.
ಜೀರ, ಆಯಿಲ್, ಕಡಲೆಕಾಳು ಮತ್ತು ಮೈದು ಸಾಸಿವೆ.
ಹಸಿರು ಬೇಳೆ ಇದ್ದರೆ ಹಸಿರು ಬೇಳೆ, ಇದು ಮಾಮೂಲಿ ಉದ್ದಿನ ಬೇಳೆ ಇದ್ದರೆ ಉದ್ದಿನ ಬೇಳೆ ಕೊಡು.
ಹ್ಞೂ, ಏ ಕರೆಕ್ಟಾಗಿ ಬಗ್ಸಿ, ಎಣ್ಣೆ ಬಿಡಕ್ಕೆ ಬರಲ್ಲ ನಿಮಗೆ?
ಓಕೆ,
ಬಗ್ಸಿ,
ಹಸಿರು ಬೇಳೆ ತಾನೆ ಸಾಕು.
ಏನಾಗಲ್ಲ, ಎಣ್ಣೆ ಲೀಕ್ ಆಗಲ್ವಾ? ಹಾಗೆ ಕೆಲಸ ಕೊಡೋದು ಅಂದರೆ ನಮಗೆ.
ಹ್ಞೂ, ಎಷ್ಟು ಕೊಡಿ ಸಾಸಿವೆ
ಸಾಸಿವೆ,
ಮತ್ತು ಜೀರಿಗೆ ಬೇಡ, ಜೀರಿಗೆ ಹಾಕೋಬೋದು, ಕೊಡು ಒಂದು ಸ್ವಲ್ಪ ಹಾಕೋ ನೋಡ್ಕೊ, ಚೆನ್ನಾಗಿರುತ್ತೆ.
ಜೀರಿಗೆನವಾ? ಬೇಡ,
ಜೀರಾ ರೈಸ್ ಕರಿ ರೈಸ್ ರೈಸ್
ಕರ್ಡ್ ರೈಸ್ ಮಾಡ್ತಾ ಇರೋದು, ಜೀರಾ ರೈಸ. ಏ ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಅಲ್ಲ, ಜೀರಾ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೀರಿತ್ತು ಅನ್ಸುತ್ತೆ, ಚಟಪಟ ಅಂತಿದೆ.
ಕಮ್ಮಿ ಮಾಡಿ, ಕಮ್ಮಿ ಮಾಡಿ ಗ್ಯಾಸ್ ಸ್ಟವ್. ಹಿಂಗೆ ಹಿಂಗೆ
ವಾವ್,
ಕಮ್ಮಿ ಮಾಡ್ರಿ, ಏನಾಗಲ್ಲ. Very good, ಸಾಕು.
okay,
ನೀನು ಕುಡಿತಾ ಇದೆಯಾ?
ಸ್ವಲ್ಪ ಜೀರಿಗೆ ಹಾಕೋಣ.
ಕುಡಿತಾ ಇದೆಯಾ ಗೊತ್ತಿಲ್ಲ.
ಮೊದಲು ಸಾಸಿವೆ ಹಾಕೋಣ, ಸ್ವಲ್ಪ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು. ಕಡಲೆಕಾಳೆಲ್ಲ ಕೊಟ್ಟಿಲ್ಲ, ಇದೆಯಾ?
ಕಡಲೆಕಾಳು ಇದೆಯಪ್ಪ,
ಕೊಡು ಕೊಡು. ಚಟಪಟ ಚಟಪಟ.
ಜಾಸ್ತಿ ಹಾಕ್ಬಿಡ್ಬೇಡಿ, ಸ್ವಲ್ಪ ಹಾಕಿ.
ಮತ್ತು ಇದು ಎಂತ ಹಸಿರು ಬೇಳೆ, ಹಸಿರು ಬೇಳೆ ಇಲ್ಲ ಇದೆಯಾ?
ಇನ್ನೇನು ಬೇಡ, ಸಾಕು. ಹೆಸರು ಬೇಳೆ ಬೇಡ, ಇದೇ ಬೇಡ ಆದರೆ ಅಷ್ಟು ಲೈಕ್ ಆಗಲ್ಲ ನನಗೆ. ಏಯ್ ಇಲ್ಲೇ ಎತ್ಕೊಳ್ಳಿ, ಸ್ಪೂನ್ ತಗೊಳ್ಳಿ, ಅದಕ್ಕೆ ಅಷ್ಟು ದೊಡ್ಡ ತಗೋತಾರ?
ಹೌದು. ಎಲ್ಲ ಅದು ಅನ್ನ ರೈಸ್ ರೈಸ್.
ಏನಪ್ಪ ಈರುಳ್ಳಿ ಎಲ್ಲ
ಹಾಂ, ಈರುಳ್ಳಿ ಹಾಕು ಮೊದಲು.
ಹೌದಾ?
ಹ್ಞೂ, ರೈಸ್ ಇದ್ರೊಳಗಡೆ ಹಾಕು, ಒಳಗಡೆ ಏನು ಒಳಗಡೆ ಹಾಕೊಳ್ಳೋದು ಅಷ್ಟೇ.
ಯಾವ್ದ್ರೊಳಗಡೆ ನೀರು ಹಾಕ್ಲಾ?
ಹ್ಞೂ, ಸ್ವಲ್ಪ ನೀರು ಹಾಕು.
ಹ್ಞೂ, ಎಲ್ಲ ಫ್ರೈ ಮಾಡಿಕೊಂಡು ನೋಡಿ ಈಗ ಮಾಡ್ತಾ ಇದ್ದಾರೆ. ಸಾಲ್ಟು
ಸಾಲ್ಟ್ ಆಮೇಲೆ ಹಾಕು.
ಸಾಕಾ? ನೀರು ನೀರು ಸಾಕಾ?
ಓಕೆ, ಅನ್ನಕ್ಕೆ ಹಾಕೋಷ್ಟು ರೈಸ್ ಇದು ಹಾಕೊಂಡು ಎಷ್ಟು ಬೇಕು ರೈಸ್ ಹಾಕು. ಇದ್ರೊಳಗಡೆ ಬಿಸಿ ಬಿಸಿ ಈಗ ಮಾಡಿರೋದು ರೈಸು.
ಹ್ಞೂ, ಸಾಕು ಸಾಕು, ಆಫ್ ಮಾಡಿ. ಅದಾಗಿದ್ರೆ ಇನ್ನು ಕಡಲೆಬೇಳೆ ಫ್ರೈ ಆಗ್ಬೇಕಾ?
ಕಡಲೆಬೇಳೆ ಫ್ರೈ ಆಗಿ ಬಿಡು.
ಆಗ್ಬೇಕು ಇನ್ನೂ ಸ್ವಲ್ಪ.
ಎಷ್ಟು ಜನ ಆಗುತ್ತೆ ಅಷ್ಟು ಬೇಡ ಬರ್ತಾರೆ.
ಬರಲ್ಲ ಬರಲ್ಲ.
ಸಾಕು.
ನಮ್ಮ ಮೂರು ಜನಕ್ಕೆ ಸಾಕಲ್ವಾ?
ಹ್ಞೂ ಇದು
ಒಂದು ಸಾಲ್ಟ್ ಹಾಕ್ಲಾ?
ಇದು ಇದನ್ನ ಹಾಕೀಗ. That's it
ಅಯ್ಯೋ, ಅದೇನು ಅಡುಗೆ ಮಾಡ್ತಾರೆ ಅವರು. ಹಾಕಿ.
ರೀ.
ಹ್ಞೂ
ಇದು ಆಫ್ ಮಾಡೋದು.
ಆಫ್ ಮಾಡಿಪ್ಪ.
ಓಕೆ, ಎತ್ತಿಡು.
ವೆಯ್ಟ್ ವೆಯ್ಟ್, ಹಂಗೆಲ್ಲ ಮುಟ್ಟಬಾರ್ದು. ಈ ಕಡೆ ಬನ್ನಿ. ಇಲ್ಲಿಲ್ವಾ? ಕೈ ಎತ್ತಪ್ಪ.
ಜಲ್ದಿ ಎತ್ತಿಟ್ಕೊ, ಒಳಗಡೆ ಇಟ್ಕೊ. ಯಾ, ಮತ್ತು
ಈರುಳ್ಳಿ.
ಹಸಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ.
ಹಾಕಿ ಬೇಗ. ಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೋಬೇಕಿತ್ತು.
ಅಲ್ಲ, ಏನು ಇಲ್ಲ ಇಲ್ಲ ಏನು ಮಾಡೋಂಗಿಲ್ಲ.
ಹ್ಞೂ, ಬಿಡಿ.
ಓಕೆ, ಇವಾಗ ಮೊಸರನ್ನ ಕೂಡ ರೆಡಿ ಆಯಿತು. ಒಗ್ಗರಣೆ ಮಾಡಿದ್ದು. ಬುಜ್ಜಿ ಸುನಿಲ್ ಇಬ್ಬರು ಊಟ ಮಾಡ್ತಾಯಿದ್ರು. ನಾನು ಕೂಡ ಊಟ ಮಾಡಿ ಇವಾಗ ರೆಡಿ ಆಗಬೇಕು, ಕ್ಯಾಂಟೀನ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋಗೋದಕ್ಕೆ ಇವಾಗ ರೆಡಿ ಆಗಬೇಕು. ಬಿಸಿಲು ಕೂಡ ಹಾಗೆ ಇದೆ. ತ್ರೀ ತ್ರೀ ತರ್ಟಿ ಆಗೋಗಿ ಬಂತು, ಬಟ್ ಬಿಸಿಲಂತೂ ಕಮ್ಮಿನೇ ಆಗಿಲ್ಲ. ಬಾ ಬುಜ್ಜಿ.
ಈ ಸೈಡ್ ಬಾ.
ಓಕೆ, ಇವಾಗ ಕ್ಯಾಂಟೀನಿಗೆ ಬಂದ್ವಿ. ಅಂದರೆ ತುಂಬ ಸಾಮಾನಿತ್ತು ಅಂತನೂ ಇಲ್ಲ, ಸಾಮಾನಿಲ್ಲ ಅಂತನೂ ಇಲ್ಲ. ಓಕೆ ಓಕೆ ಇತ್ತು ಒಂದು ರೇಂಜ್ಗೆ. ಅದನ್ನೇ ಟೂ ಬಾಸ್ಕೆಟ್ ಆಯಿತು. ಇವಾಗ ಬಿಲ್ಲಿಂಗ್ ಮಾಡಿಸೋದಕ್ಕೆ ಅಂತ ಸುನಿಲ್ ಇಲ್ಲಿ ಬಂದರು. ಎಲ್ಲ ಬಿಲ್ಲಿಂಗ್ ಎಲ್ಲ ಆದಮೇಲೆ ಆನ್ the way ಬರ್ತಾ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಳ್ನೀರು ಕುಡಿಯೋದಕ್ಕೆ ಅಂತ ಬಂದ್ವಿ. ತರ್ಟಿ ರುಪೀಸ್ ಇತ್ತು, ಆಮೇಲೆ ತರ್ಟಿ ಫೈವ್ ಆಯಿತು. ಬಿಸಿಲು ಹೆಂಗೆ ರೈಸ್ ಆಗ್ತಾ ಇದೆಯೋ ಹಾಗೆ ಎಳ್ನೀರು ಕೂಡ ಜಾಸ್ತಿ ಆಗಿ ಇವಾಗ ಒಂದು ಎಳ್ನೀರಿನ ಬೆಲೆ ಐವತ್ತು ರೂಪಾಯಿ ಆಗಿದೆ.
ಏ ತುಳಿಬೇಡ ಕಣೋ, ಬಾ. ಸೊ ಕ್ಯಾಂಟೀನಿಂದ ಒಂದಷ್ಟು ಸಾಮಾನುಗಳನ್ನ ತೊಗೊಂಡು ಬಂದ್ವಿ. ಇವಾಗ ಇದನ್ನೆಲ್ಲ ಆರ್ಗನೈಸ್ ಮಾಡೋಷ್ಟ್ರಲ್ಲಿ ಆಗುತ್ತೆ.
ಏಯ್.
ಒಂದೊಂದು ತಿನ್ನು. ಸೊ ನಾನು ರವೆ ಇಡ್ಲಿ ಮಿಕ್ಸ್ ತಂದೆ. ಕ್ಯಾಂಟೀನಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತಲ್ವಾ, ಏಯ್ಟಿ ಫೈವ್ ನೈಂಟಿ ರುಪೀಸ್ ಇರುತ್ತೆ. ಸೊ ಇದು ಬಾಂಬಿ ಇನ್ಸ್ಟ್ಯಾಂಟ್ ರವಾ ಇಡ್ಲಿ. ಅಂದರೆ ನಮ್ಮ ಮನೇಲಿ ಒನ್ ಮಂತ್ಗೆ ಒನ್ ಟೈಮ್ ಆದರೂ ಮಾಡ್ತೀವಿ, ಸೊ ಇರಲಿ ಅಂತ. ಮತ್ತು ಇದು ಡಸ್ಟ್ಬಿನ್ ಕವರು. ಪಾಪ್ಕಾರ್ನ್ ಅಂತೂ ಬುಜ್ಜಿ ತುಂಬ್ಕೊಂಡು ಬಂದಿದ್ದಾನೆ, ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ತಂದಿದ್ದಾನೆ.
ಏನದು ಮಖಾನ್?
ವಾವ್.
ನನಗೆ ಸಿ ಮಖಾನ
ತಿನ್ನು.
ಹೋಗು. ಓಕೆ, ಇದನ್ನೆಲ್ಲ ಜೋಡಿಸ್ಬಿಡೋಣ ಇವಾಗ. ಪಾರ್ಲೆಜಿ ಬಿಸ್ಕೆಟ್ ಒಂದು ಪ್ಯಾಕ್ ಫುಲ್ ತೊಗೊಂಡ್ವಿ, ಟೆನ್ ರುಪೀಸ್ದ ಇದು.
ಹ್ಮ್.
ಹ್ಞೂ ಒಂದು ಪ್ಯಾಕೆಟು. ಹಾಂ, ನಮ್ಮ ಮಮ್ಮಿಗೆ ಜಂಡು ಬಾಮ್.
ಸೊ ಓಕೆ, ಕ್ಯಾಂಟೀನ್ ಸಾಮಾನೆಲ್ಲ ಜೋಡಿಸೋ ಅಷ್ಟರಲ್ಲೇ ಟೈಮ್ ಆಯಿತು. ಸೊ ನಾನು ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಇವತ್ತು ಹೆಸರು ಕಾಳು ಸೊಪ್ಪಾಕಿ ಬಸ್ಸಾಂಬಾರು ಮಾಡ್ತಾ ಇದ್ದೀನಿ. ಅಂದರೆ ಬಸ್ಸಾಂಬಾರು ಸಪ್ರೇಟು, ಹೆಸರು ಕಾಳು ಸೊಪ್ಪು ಒಗ್ಗರಣೆ ಸಪ್ರೇಟು, ರೈಸು. ಇಲ್ಲಿ ಸೊಪ್ಪು ನಾವು ತರೋದಕ್ಕೆ ವೇಸ್ಟ್, ಯಾಕಂತಂದ್ರೆ ಇಲ್ಲಿ ಸೊಪ್ಪು ಎಷ್ಟಿರುತ್ತೋ ಅದ್ರಲ್ಲಿ ಅರ್ಧ ಭಾಗ ವೇಸ್ಟೇಜೇನೆ ಹೊಂಟೋಗಿರುತ್ತೆ. ಅದನ್ನೆಲ್ಲ ಎತ್ತಿ ಇವಾಗ ಡಸ್ಟ್ಬಿನ್ಗೆ ಹಾಕ್ಬೇಕು. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರಿ, ನೀವು ಗೋವಾ ಟ್ರಿಪ್ ಹೋಗಲ್ಲ ಅಂತ ಅಂದ್ಬಿಟ್ಟು ಏನಕ್ಕೆ ಹೋದ್ರಿ, ಹಿಂಗೆ ಸಡನ್ ಪ್ಲಾನ್ ಮಾಡ್ಕೊಂಡಿದ್ದು ಅಂತ. ಸಡನ್ ಪ್ಲಾನ್ ಏನೂ ಇಲ್ಲ, ಫಿಫ್ಟೀನ್ ಡೇಸ್ ಮುಂಚೆನೇ ಫ್ಲೈಟ್ ಎಲ್ಲ ಬುಕ್ ಆಗಿತ್ತು, ಎಲ್ಲರೂ ಹೋಗಿ ಬರೋಣ. ಯಾಕಂದ್ರೆ ಸುನಿಲ್ ಬಂದಿರೋದು ಫಸ್ಟ್ ಟೈಮ್ ಬುಜ್ಜಿ ಬರ್ಡೇಗೆ, ಅವ್ನ ಫೋರ್ತ್ ಬರ್ಡೇಗೆ, ಅವ್ನು ಹುಟ್ದಾಗಿಂದನೂ ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾರೋ ಬರ್ಡೇ ಇದು. ಸುನಿಲ್ಗೆ ಡಿಸಪಾಯಿಂಟ್ ಆಗ್ಬಾರ್ದು ಅನ್ನೋದು ಒಂದ್ ಕಡೆ, ಅವರೇ ಓಕೆ ಅಂತ ಅಂದ್ಬಿಟ್ಟು ಸುಮ್ನಿದ್ರು. ಆಮೇಲೆ ಈ ತರ ಎಲ್ಲ ಆಗಿ ಡಿಪ್ರೆಷನ್ ಮೂಮೆಂಟ್ ಅಂತ ಹೇಳ್ತಾರಲ್ಲ, ಅದು ನಾವು ಗೊತ್ತು, ಹೌದು ಹಿಂಗಾಯ್ತು ಏನು ಮಾಡೋಂಗಿಲ್ಲ ಅಂತ ಸುಮ್ಮನಾಗ್ಬಿಡ್ತೀವಿ. ಆದ್ರೆ ನಮ್ಮ ಮಮ್ಮಿ ಇದ್ದಾರಲ್ಲ, ಅವರು ಜಾಸ್ತಿ ಹುಷಾರ್ ತಪ್ತಾ ಇರ್ತಾರೆ. ಒಂದು ವಿಷಯನ ಮೈಂಡ್ಗೆ ಹಾಕೊಂಡ್ರು ಅಂತಂದ್ರೆ ಎಷ್ಟೇ ನಾವು ಟ್ರೈ ಮಾಡಿದ್ರು ಅವರು ಹೊರಗೆ ಬರಕ್ಕೆ ಓಕೆ ಆಗಲ್ಲ. ಅವರು ಅವ್ರ ಬಾಡಿನೂ ಅಷ್ಟೇ ಅವ್ರಿಗೆ ಸಪೋರ್ಟ್ ಮಾಡಲ್ಲ. ಸೊ ಅವರು ಹಿಂಗೆ ಆಗ್ತಾ ಇದ್ರು. ನಾನು ಇತ್ತೀಚೆಗೆ ಮಮ್ಮಿನ ಯಾವುದೇ ವ್ಲಾಗ್ಗಳಲ್ಲಿ ತೋರಿಸ್ತಿಲ್ಲ. ನಾವು ಗೋವಾ ಹೋಗಿದ್ದು ವ್ಲಾಗ್ ಬಿಟ್ರೆ ಅಷ್ಟಾಗಿ ನಾನು ಯಾವುದೇ ವ್ಲಾಗಲ್ಲಿ ತೋರಿಸ್ತಿಲ್ಲ, ಯಾಕಂದ್ರೆ ಅವರು ಕರೆಕ್ಟಾಗಿ ಮನೇಲಿ ಇಲ್ಲ. ಗೋವಾಗೆ ಹೋಗೋಕೆ ಅಂತ ನಾವೇ ಕನ್ಫರ್ಮ್ ಮಾಡಿ ಕರ್ಸಿ ಹಿಂಸೆ ಮಾಡಿ ಕರ್ಕೊಂಡು ಬಂದಿದ್ದಕ್ಕೆ ಬಂದ್ರು ಮಮ್ಮಿ ಡ್ಯಾಡಿ ಇಬ್ರು. ಸೊ ಹಂಗಾಗಿ ಈಗ ಆಗಿದ್ದಾಯ್ತು, ಏನೂ ಮಾಡೋಂಗಿಲ್ಲ. ಯಾವಾಗ್ಲೂ ಇದ್ದೇ ಇರುತ್ತೆ ಇಲ್ಲಿ ಆ ಪೇನ್ ಅನ್ನೋದು ಇದ್ದೇ ಇರುತ್ತೆ. ಎಲ್ರ ಮುಂದೆ ತೋರಿಸ್ಕೋಬೇಕು ಅನ್ನೋ ನೆಸೆಸಿಟಿನೂ ಇಲ್ಲ, ಆ ಪೇನ್ ಯಾವಾಗ್ಲೂ ಇದ್ದೇ ಇರುತ್ತೆ. ಆದ್ರೆ ವಯಸ್ಸಾದವರು ನಮ್ಮ ಮಮ್ಮಿ ಡ್ಯಾಡಿ ಅವರು ಹೆಂಗೆ ಅಂತಂದ್ರೆ ಮನ್ಸಿಗೆ ಜಾಸ್ತಿ ಹಚ್ಕೊಬಿಡ್ತಾರೆ, ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ ಅಂತ. ನಮ್ಮ ಮಮ್ಮಿ ಅಂತೂ ಡೈಲಿ ಒಂದಿನ ಮಿಸ್ ಮಾಡ್ದಂಗೆ ಟ್ಯಾಬ್ಲೆಟ್ ತಗೊಳ್ಳೇಬೇಕು. ಬಟ್ ನನ್ನ ಇಂಟೆನ್ಷನ್ ಏನು ಅಂದ್ರೆ ಮೈಂಡಿಂದ ಅವ್ರನ್ನ ಡೈವರ್ಟ್ ಮಾಡಬೇಕು. ಸ್ವಲ್ಪ ದಿನ ಡೈವರ್ಟ್ ಮಾಡಿದ್ವಿ ಅಂತಂದ್ರೆ ಆಟೋಮೆಟಿಕ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಗೋವಾ ಟ್ರಿಪ್ ಹೆಂಗೋ ಮಾಡೋದ್ ಮಾಡ್ಬಿಟ್ಟಿದ್ದಾರೆ ಸುನಿಲ್. ಹದಿನೈದು ಸಾವಿರ ಅಂತ ಅಂದ್ರೆ ಕಮ್ಮಿನೂ ಅಲ್ಲ, ಅವರ ಶ್ರಮ, ಅವ್ರ ಎಫರ್ಟ್, ಅವ್ರ ಒಂದೊಂದು ರೂಪಾಯಿಗೂ ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಾರಂತ ಗೊತ್ತು. ಸೊ ಬೇಡ, ಏನಕ್ಕೆ ಕ್ಯಾನ್ಸಲು, ಹೋಗೇನೆ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿ ಕರ್ಕೊಂಡೋದ್ವಿ. ನಾವು ಗೋವಾ ಟ್ರಿಪ್ ಮಾಡಿದ್ದು total three to four days plan ಮಾಡಿದ್ದು. ಬಟ್ ಇವತ್ತು ಹೊರಟ್ವಿ.
ಆಫ್ಟರ್ನೂನ್ ಫ್ಲೈಟ್ ಇತ್ತು, ಟೂ ಓ ಕ್ಲಾಕ್ ಎಲ್ಲ ರೀಚ್ ಆಯಿತು. ಅವತ್ತು ನೈಟ್ ಫುಲ್ ಬರ್ಡೇ ಸೆಲೆಬ್ರೇಟ್ ಎಲ್ಲ ಮಾಡಿ, ಅದ್ರ ನಾಳೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಅವತ್ತು ಅದೇ ಅದು next day night over all one day ಅಂದ್ಕೊಳ್ಳಿ, ಒನ್ ಡೇ ಅಷ್ಟೇ ಅಲ್ಲಿದ್ದು. ರಿಟರ್ನ್ ಟ್ರೈನ್ ಎಲ್ಲ ಬುಕ್ ಮಾಡಿದ್ವಿ, ಬಂದ್ಬಿಟ್ವಿ ಒನ್ ಡೇ. ಯಾಕಂದರೆ ಬುಜ್ಜಿ ಬರ್ಡೇನಾದರೂ ಸೆಲೆಬ್ರೇಟ್ ಮಾಡೋಣ, ಅದರಿಂದನಾದರೂ ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ ಅವ್ರಿಗೆ ಅಂತ ಅಂದ್ಬಿಟ್ಟು ಹಂಗೆ ಮಾಡಿದ್ವಿ. ಸೊ ಇದೇ ಇಂಟೆನ್ಷನ್, ಇದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಹಂಗಾಗಿ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು ಇದರಲ್ಲೇ ಆನ್ಸರ್ ಮಾಡಿದೆ. ಇನ್ನೇನು ಬಸ್ಸಾಂಬಾರು ಆಯಿತು, ರೈಸು ಪಲ್ಯ ಕೂಡ ಆಗ್ತಾ ಇದೆ. ಸುನಿಲ್ ಜಿಮ್ಗೆ ಹೋಗಿದ್ದಾರೆ, ಬುಜ್ಜಿ ಮಲಗ್ಬಿಟ್ಟಿದ್ದಾನೆ, ಬಂದೆ. ಸೊ ಅಡುಗೆ ಮಾಡ್ಬಿಡೋಣ, ಇವತ್ತು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಬೇಡ ಅಂತಂದೆ. ಅಂದರೆ ನಮ್ಮ ಮನೇಲಿ ತಿಂತಾರೆ ಎಲ್ಲರೂ, ನಾನು ತಿನ್ನಲ್ಲ. ಸೊ ಮಮ್ಮಿ ಡ್ಯಾಡಿ ಯಾರೂ ಇಲ್ಲ, ಹಂಗಾಗಿ ಸುನಿಲ್ಗೆ ನಾನೇ ಕನ್ವಿನ್ಸ್ ಮಾಡಿದೆ, ಇಲ್ಲ ಇವತ್ತು ಒಂದಿನ ವೆಜ್ ಇರಲಿ, ಸುಮ್ಮನೆ ಏನು ನಾನ್ ವೆಜ್ ನಾನ್ ವೆಜ್ ನೆನ್ನೆನೂ ನಾನ್ ವೆಜ್ ಮಾಡಿದ್ದೆ ಅಂತ ಅಂದ್ಬಿಟ್ಟು. ಸೊ ಹೆಲ್ತಿ ಫುಡ್ ಇಂಪಾರ್ಟೆಂಟ್. ನಾನು ಜಿಮ್ಗೆಲ್ಲ ಹೋಗಿ ಆಯಿತು, ಒಂದು ಆಯಿತು ಹದಿನೈದು ದಿನನೇ ಹತ್ತತ್ರ ಬಂತು, ಹನ್ನೊಂದು ಹನ್ನೆರಡು ಹದಿಮೂರು ದಿನ ಆಯಿತು. ಹೋಗೋಣ ನಿಧಾನಕ್ಕೆ, ಇವಾಗ ಏನೂ ಅರ್ಜೆಂಟ್ ಇಲ್ಲ, ಬಟ್ ಹೋಗೋಣ. ಇವಾಗ ಅಡುಗೆ ಮಾಡಿಬಿಟ್ಟು ಸ್ವಲ್ಪ ನಮಗೊಂದು ಶೂಟ್ ಇದೆ ನಾಳೆ, ನಮಗೊಂದು ಶೂಟ್ ಇದೆ, ಅಲ್ಲಿಗೆ ಬೇರೆ ಹೋಗ್ಬೇಕು.